ಪರಿಶಿಷ್ಟ ಸಮುದಾಯದಲ್ಲಿ ಒಳ ಮೀಸಲಾತಿ ಸಂಬಂಧ ರಚಿಸಲಾಗಿರುವ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿಯ ಶಿಫಾರಸಿನ ಮೇಲೆ ರಾಜ್ಯದಲ್ಲಿ ಪರಿಶಿಷ್ಟ ಸಮುದಾಯದ ಜಾತಿಗಣತಿ ನಡೆಸುವ ಕುರಿತು ಮೈಸೂರಿನಲ್ಲಿಂದು ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಸ್ ಯುಕೇಶ್ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ರಂಗೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬಟ್ ಇನ್ಫಾರ್ಮೇಶನ್ ಯಾವ ರೀತಿ ಒಪ್ಪಿಗೆ ಕೊಡ್ತಾ ಕೊಡ್ತಾರೆ ಐದರ್
ಬಳಿಕ ಯುಕೇಶ್ ಕುಮಾರ್, ಪರಿಶಿಷ್ಟ ಸಮುದಾಯದಲ್ಲಿನ ನೂರ ಒಂದು ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ಸಂಬಂಧ ರಾಜ್ಯದಲ್ಲಿ ಮೂರು ಹಂತಗಳಲ್ಲಿ ಸಮೀಕ್ಷೆ ನಡೆಸಲು ಜಿಲ್ಲಾ ಮಟ್ಟದ ಮಾಸ್ಟರ್ ಟ್ರೈನರ್ ಅನ್ನು ಆಯ್ಕೆ ಮಾಡಿ ತರಬೇತಿಗೆ ರಾಜ್ಯ ಮಟ್ಟಕ್ಕೆ ಕಳುಹಿಸಲಾಗುವುದು. ಮೇ ಐದರಿಂದ ಹದಿನೇಳರವರೆಗೆ ಮನೆ ಮನೆಗೆ ಭೇಟಿ, ಮೇ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಮತಗಟ್ಟೆ ಪ್ರದೇಶವಾರು ವಿಶೇಷ ಶಿಬಿರ ಹಾಗೂ ಮೇ ಹತ್ತೊಂಬತ್ತರಿಂದ ಇಪ್ಪತ್ಮೂರರವರೆಗೆ ಆನ್ಲೈನ್ ಮೂಲಕ ಸ್ವಯಂ ಘೋಷಣೆ ಇರಲಿದೆ ಎಂದು ಹೇಳಿದರು.
ಆಗ್ತಾ ಇದೆ.
ಸಮೀಕ್ಷಾ ಅವಧಿಯಲ್ಲಿ ಶಿಕ್ಷಕರು ಮನೆಗೆ ಬಂದಾಗ ಪರಿಶಿಷ್ಟ ಸಮುದಾಯದ ಜನರು ತಮ್ಮ ಜಾತಿ ಸೇರಿದಂತೆ ಇನ್ನಿತರ ಮಾಹಿತಿಗಳನ್ನು ನಿಖರವಾಗಿ ತಿಳಿಸುವ ಮೂಲಕ ಪರಿಶಿಷ್ಟ ಸಮುದಾಯದಲ್ಲಿ ಒಳ ಮೀಸಲಾತಿ ನೀಡಲು ಉದ್ದೇಶಿಸಿರುವ ರಾಜ್ಯ ಸರ್ಕಾರದ ಕ್ರಮಕ್ಕೆ ಬೆಂಬಲ ನೀಡಬೇಕು ಎಂದು ಹೇಳಿದರು.
ಅದಾದ್ಮೇಲೆ ಈ ಪ್ಯಾರಲಲ್ಲಿ ಈಗಲೇ ಯಾಕೆ ನಾವು ಈ ಮೀಟಿಂಗ್ ಕರೆದಿದ್ದೀವಿ ಅಂದ್ರೆ, so agenda was very small. Enumerators and supervisors decide ಮಾಡಬೇಕಾಗತ್ತೆ. ಯಾರು? Primarily E R Os and A R Os only. So B L Os B L Os ಅಂತ ಬೂತ್ ಲೆವೆಲ್ ಕಾನ್ಸೆಪ್ಟ್ಸ್ ನಾವು ಇಲ್ಲಿ ಯೂಸ್ ಮಾಡ್ತಾ ಇದ್ದೀವಿ. ಬಟ್ ಪ್ಲೀಸ್ ದಯವಿಟ್ಟು ಗಮನಿಸಿ, ಯಾವುದೇ ರೀತಿಯಲ್ಲಿ ಇಲ್ಲಿ ನಾವು ಏನೇ ಚೇಂಜ್ ಮಾಡಿದ್ರು ನಿಮ್ಮ ಎಲೆಕ್ಷನ್ ಪ್ರೊಸೆಸ್ ಅಲ್ಲಿ ಯಾರು ಬಿ ಎಲ್ ಓಸ್ ಇದ್ದಾರೆ ಅವ್ರ ಮೇಲೆ ಏನು ಚೇಂಜಸ್ ಆಗೋದಿಲ್ಲ. ಅಲ್ಲಿಂದ ಒಂದು ಕಾನ್ಸೆಪ್ಟ್ ಮಾತ್ರ ತಗೊಂಡಿದ್ದೀವಿ. ಬೂತ್ ವೈಸ್ ಒಬ್ಬ ಎನ್ಯೂಮರೇಟರ್ ಅವ್ರ ಗಣತಿದಾರನ್ನು ನಾವು ಆಯ್ಕೆ ಮಾಡಬೇಕು.
ರಂಗೇಗೌಡ ಮೈಸೂರು ಜಿಲ್ಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಾಗಿರುವ ಹಿನ್ನೆಲೆಯಲ್ಲಿ ಯಾವುದೇ ಲೋಪಕ್ಕೆ ಅವಕಾಶ ನೀಡದಂತೆ ಸಮೀಕ್ಷೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕಾಗಿದೆ ಎಂದು ತಿಳಿಸಿದರು.
ಇಪ್ಪತ್ತೈದರಿಂದ ಹದಿನೇಳರವರೆಗೂ ಕ್ಲೋಸ್, ಇಪ್ಪ ಇಪ್ಪತ್ತೈದರಿಂದ ಇಪ್ಪತ್ತೈದರವರೆಗೂ ಒಂದು ತಿಂಗಳು ಈ ಗಣತಿಯನ್ನು ದಯಮಾಡಿ ತಾವೆಲ್ಲರೂ ಕೋಪರೇಟ್ ಮಾಡಿ ಮಾಡಿದ್ರೆ ಇದು ಸಕ್ಸಸ್ ಆಗುತ್ತೆ. ಯಾಕೆಂದ್ರೆ ಇದು ಬಹಳ ಪ್ರಮುಖವಾಗಿ ತಮ್ಗೆ ಗೊತ್ತಿರ್ತದೆ. ಇದು ಒಂದು ಆ, ಜಾತಿ ವಿಷಯ ಆಗಿರೋದ್ರಿಂದ, ಜಾತಿ ಜನಗಣತಿ ಆಗಿರೋದ್ರಿಂದ, ಆ, ಅದರಲ್ಲೂ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಬಹಳ ಸೆನ್ಸಿಟಿವ್ ಇರೋದ್ರಿಂದ.